ಏನ್ ಚಳಿನಪ್ಪ, ಚಳಿ ಚಳಿ ಚಳಿ. ಅಮ್ಮ, ಟೋಪಿ ಇಕ್ಕೊಂಡಿರೋದಕ್ಕೆ ಪರವಾಗಿಲ್ಲ, ಟೋಪಿ ಏನನ ಇಕ್ಕೊಂಡಿಲ್ಲ ಅಂದ್ರೆ ಯಮ್ಮ ಯಮ್ಮ ಯಮ್ಮ, ಸೊಳ್ಳೆ ಹಾಕಿ ಇಲ್ಲೇ ಜಾರ ಬಂದ್ಬಿಡವೇನಪ್ಪ. ಈ ಸ್ಕೂಲ್ನವರು ಬ್ಯಾಸ್ಗೆ ರಜಕ್ಕೆ ರಜಾ ಕೊಡ್ತಾರೆ, ಇವ್ರಿಗೇನ್ ಬುದ್ಧಿಲ್ವೇನಪ್ಪ? ಚಳಿಗಾಲದಾಗ ರಜಾ ಕೊಡ್ಬೇಕು. ಚಳಿಗಾಲದಾಗ ಕೊಟ್ರೆ ಒಂದು 10 ಗಂಟೆ ತನಕ ಆರಾಮಾಗಿ ಮನೆಕೆಂಬೋದು. ಅದನ್ನು ಬಿಟ್ಟು ಬ್ಯಾಸ್ಗೆಗಾಲದಾಗ ಕೊಡ್ತಾರೆ ರಜಾನ. ಏ, ಸುಳಿ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಒಂದ್ ಹಾಡು ಹಾಡ್ಬೇಕು. ಹಾಡು ಹೇಳ್ತೀನಿ ತಡ್ಕೊಳ್ರಿ, ಕಿವಿ ಮುಚ್ಕೊಳ್ರಿ ಎಲ್ಲಾನ. ನನ್ನ ಹಾಡು ಕೇಳಿಸ್ಕೊಂಬಕ ಫಸ್ಟೇನ. ಕಂಡಾಗ ಕಣ್ಣೊಡದ ಕರಿಯಮ್ಮನ ಗುಡಿ ಮುಂದ, ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ. ಹಾಲ ತರತೇನಂತ ಗೆಳತಿ ಮನೆಗೆ ಬಂದ, ಬಿಟ್ಟಾದಿದಿ ನಮ್ಮನೆಯ ಹಿತ್ತಲದಾಗ. ಹಾದಿ ಗೆಳತಿ ಅಣಕ ಮಾಡಿ. ಅರೆ ಮಂಜುಂದು ಅಣ್ಣ, ಆಪ್ ಗಾನ ಗಾನಾಗೆ ಹಾಡ್ತೈತೆ ಬೆಳಗ್ಗೆ ಬೆಳಗ್ಗೆ ಚಳಿಲಿ ಎದ್ಬಿಟ್ಟಿ ನಿಮ್ದು. ಬಂದ ಕಣಪ್ಪ TTP. ಎಂತ ಫ್ಲೋನಾಗೆ ಒಳ್ಳೆ SP Balasubrahmanyam ಅವ್ರು ಆಡ್ದಂಗ ಹಾಡು ಹೇಳ್ತಿದ್ದೆ. ಬಂದು ಎಲ್ಲನ ಸರ್ ಮಾಡ್ಬಿಟ್ಟ. ನನ್ನ ಕಲೆ ಒಂಚೂರ್ ಕಲೆ ಇದೆ, ಅದನ್ನ ತೋರಿಸ್ಕೊಂಬಕ್ಕೆ ಬಿಡಲಿಲ್ರಲ್ಲ ನೀವೆಲ್ಲನ. ಅರೇ ಮಂಜುಂದು ಅಣ್ಣ, ಮೇ ಕ್ಯಾ ಕರೆ? ನಮ್ದುಗೆ ಏನ್ ಮಾಡ್ತು ನಿಮ್ಗೆ? ನಿಮ್ದುಗೆ ಹಾಡ್ಗೆ ಹೇಳ್ತಾ ಇತ್ತು, ಗಾನಾಗೆ ಬಿಡ್ತಾ ಇತ್ತು, ನಮ್ದು ಕೇಳ್ತಾ ಇತ್ತು. ನಿಮ್ಗೆ ನಿಲ್ಸ್ಬಿ ನಿಮ್ದು ಗಾನಾಗೆ ಅಂತ ನಾವು ಏನಾದ್ರು ಹೇಳ್ತು ನಿಮ್ಗೆ? ನಿಮ್ದುಗೆ ಏನು ಹೇಳಿಲ್ಲಪ್ಪ. ನಿಮ್ದುಗೆ ಮಖಗೆ ನೋಡ್ಬಿಟ್ರೆ ನಮ್ಗೆ ಗಾನಾಗೆ ಬರಲ್ಲ, ಅದಕ್ಕೆ. ಅರೆ ಮಂಜುಂದು ಅಣ್ಣ, ಕ್ಯಾಗೆ ಮಾತಾಡ್ತೈತೆ ನಿಮ್ದು? ನಮ್ದುಗೆ ಕೂಡ ಗಾನಗೆ ಹಾಡ್ತೈತೆ ಗೊತ್ತು. ನೀನು ಗಾನ ಬೇರೆ ಆಡ್ತೀಯಲ್ಲ ಪಾಶ, ಕನ್ನಡ ಮಾತಾಡುವಾಗಲೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀಯ, ನೀನ್ ಗಾನ ಬೇರೆ ಆಡ್ತೀಯ. ಹಾಡ್ ಹೇಳಲ್ಲ ನೋಡೋಣ ಒಂದ. ಹಬ್ಬ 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 ದೇಕ ಮಂಜಿದ್ದ ಅಣ್ಣ. ಹೇಳ್ಬಿಡ್ ಹೇಳ್ಬಿಡ್ ಹೇಳ್ಬಿಡೆ, I love you ಅಂತ ಹೇಳ್ಬಿಡೆ. ಪಾಶ, ಸಾಕು ಸಾಕು ಕಣು, ನಾನು ಬೆಳಗ್ಗೆ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ನೀನ್ ಇನ್ನಿ ದಾರದ್ದಕ್ಕೂ ಹೇಳ್ಬೇಡ. ಲೋ ಪಾಶ, ಬರೀ ಇಂಥ ಹಾಡುಗಳನ್ನೇ ಹೇಳ್ತಲ್ಲ ನೀನು, ಇನ್ಯಾವ ಸಿಕ್ಕಲ್ಲೇನಲ್ಲ ನಿಂಗೆ? ಅರೆ ನಮ್ದು ಕ್ಯಾಗೆ ಹೇಳ್ತು ಮಂಜುಂದು ಅಣ್ಣ, ಹೇಳ್ಬಿಡ್ ಹೇಳ್ಬಿಡ್, ಸಾಕು ಸಾಕು ಮಾಡು, ನಾನ್ ಸಾಕು ಅಂತ ಹೇಳ್ತಿದ್ದೀನಿ ತಾನೆ. ಇನ್ನೊಂದು ಪದ ಏನನ ಆಸೆ ಬಂತು ಅಂದ್ರೆ ಹಿಡ್ಕೊಂಡು ಹೋಗಿ ಬಸಳಕ್ಕೆ ಎಸ್ಕೊಂಡ್ ಬಂದ್ಬಿಡ್ತೀನಿ ನಾನು ಮಗನೇ.
ಅರೆ ಏ ಕ್ಯಾಯ ಮಂಜುಂದು ಅಣ್ಣ, ನಿಮ್ದುಗೆ ಗಾನಗೆ ಬಿಡಲ್ಲ ಅಂತೀರಾ, ನಮ್ದುಗೆ ಬಿಡ್ತೈತೆ ಅಂದ್ರೆ ನಿಮ್ದುಗೆ ಸುಮ್ನಿರು ಸುಮ್ನಿರು ಅಂತೀರಾ. ನಿಮ್ದುಗೆ ಬಿಡು ಅಂತ ಅಂದ್ರೆ ನೀನ್ ಸೀದಾ ಬಾತ್ರೂಮಕ್ಕೆ ಕರ್ಕೊಂಡು ಹೋದ್ರೆ ನಿಂಗೆ ಇನ್ಯಾವ ಹಾಡು ಸಿಗಲ್ಲ. ಅಪ್ಪ, ನಾನು ಹಾಡು ಹಾಡಲ್ಲ, ನೀನು ಹಾಡು ಹೇಳ್ಬೇಡ. ನಾನು ಹಾಡು ಹೇಳ್ತೀನಿ ಮೊದಲೇ ಮರ್ತೋಗ್ಬಿಡ್ತೀನಿ ಕಣಪ್ಪ ಆಶಾ. ನೀನ್ ಮಾತ್ರ ಹಾಡು ಹೇಳ್ಬೇಡ, ನೀನ್ ಕಾಲಿಗೆ ಬೀಳ್ತೀನಿ, ನೀನ್ ಮಾತ್ರ ಹಾಡು ಹೇಳ್ಬೇಡ ಕಣಪ್ಪ. ಅರೇ ಟೀಕೆ ಮಂಜುಂದು ಅಣ್ಣ, ನಿಮ್ದುಗೆ ಕಾಲ್ಗೆ ಎಲ್ಲ ಬೀಳ್ತೈತೆ, ಬೇಡ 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 ಮಂಜುಂದು ಅಣ್ಣ, ಕಾಲ್ಗೆ ಎಲ್ಲ ಬೀಳ್ಬೇಡಿ. ಹಾ ಮಂಜುಂದು ಅಣ್ಣ, ನಿಮ್ಗೆ ಈ ಗಾನ ಅಚ್ಚಾಗೆ ಇಲ್ಲ ಅಂತ ಅಂದ್ರೆ ನಮ್ದು ದೂಸರಾ ಗಾನಗೆ ಹೇಳ್ತೈತೆ ಎಲ್ಲಿ? ದೋಸ್ರಾ ಗಾನನು ಬೇಡ, ಪಾಸ್ರ ಗಾನನು ಬೇಡ, ತೌರಿತಿಂದ ಏರಿಕೆ ಬಿಡ್ತೀನಿ ನನ್ನ ಮಗನೇ. ಹೇಳ್ತಿದ್ದೀನಿ ತಾನೇ, ಹಾಡು ಪಡ ಏನು ಹೇಳ್ಬೇಡ ಕಣಲ್ಲ ಅಂತಾನೆ. ದೋಸ್ರ ಹೇಳ್ತಾನೆ ದೋಸ್ರಾನ. ಲೋ ಮಂಜ, ಇದೇ ಆತ್ಕಲ್ಲ ಇಬ್ರು ಬೆಳಗ್ಗೆ ಎದ್ದಿದ ಅಷ್ಟೆಲ್ಲ ಎದ್ದು ಸ್ಕೂಲ್ ಹೊರಟ್ ಕೂಕೊಂಡು ಜಗಳಾಡ್ಕೊಂಡು ನಿಂತಿದ್ದೀರಾ. ಆಹಾ ಲೋಕ, ಎಂತ ಟೈಮಿಗೆ ಬಂದ್ಬಿಟ್ಟು ಯಪ್ಪನ ಕೆಟ್ಟೆ, ಒಳ್ಳೆ ಟೈಮಿಗೆ ಬಂದೆ ಕಣಲು. ಇವನು ಬೇಡ ಬೇಡಪ್ಪ, ತಿರ್ಗಾ ಗ್ಯಾಪ್ ಮುಸಿರಿ ನನ್ನ ಮಗ ಇನ್ನೊಂದು ಯಾವ್ದಾನ ಗಾನ ಬಿಡ್ತೀನಿ ಅಂತಾನೆ. ಏನೂ ಇಲ್ಲ ನಡ್ರಿ, ನಿಮ್ಮನ್ನೇ ಕಾಯ್ತಿದ್ದೆ, ಬತ್ತೀರಾ ಬತ್ತೀರಾ ಅಂತಾನೆ. ನಡೀರಿ ಲೋಕೇಶ್ ಅವ್ರೆ, ಸ್ಕೂಲ್ ತಕ ಹೋಗ ನಡೀರಿ. ಲೋ ಪಾಶ, ಸ್ಕೂಲ್ ತಕ ಬರಂಗಿದ್ರೆ ನೇರಪಾಗಿ ಒಂದೇ ಒಂದು ಮಾತಾಡ್ದಂಗ ಉಸ್ರು ಬಿಡ್ದಂಗ ನಮ್ ಜೊತೆಗ್ ಬರ್ಬೇಕು. ಹಾಡ್ ಹೇಳ್ತೀನಿ ಗಾನ ಬಿಡ್ತೀನಿ ಅಂತ ಏನೋ ಅಂದ್ರೆ ಕಾಲ್ ಹಿಡ್ಕೊಂಡ್ ನೆಲಕ್ ಬಡಿತೀನಿ. ಅರ್ರೆ ಮಂಜೊಂದು ಅಣ್ಣ, ಟೀಗೆ ಮಂಜೊಂದು ಅಣ್ಣ, ನಮ್ದುಗೆ ಉಸ್ರಿಗೆ ಬಿಡ್ತೈತೆ ಮಂಜೊಂದು ಅಣ್ಣ, ಗಾನಾಗೆ ಆಡಲ್ಲ. ಉಸ್ರಿಗೆ ಬಿಡ್ಲಿಲ್ಲ ಅಂದ್ರೆ ನಮ್ದು ಸತ್ತಕ್ ಬಿಡ್ತೈತೆ ಇಲ್ಲ. ಈ ನನ್ನ ಮಗನಿಂದ ನನ್ನ ಕಾಪಾಡ್ರ, ಕಲ್ತಿದ್ ನಿಕ್ತಾನಲ್ಲ ಈ ನನ್ನ ಮಗ ಪಾಸ. ಲೋ ಲೋಕ, ಇವನಿಂದ ನನ್ನ ಕಾಪಾಡೋ ಯಪ್ಪ, ನನ್ನ ತಲೆ ಸಿಕ್ಕಿಡುತ್ತ ಅನ್ಕೊಳ ಇವನು. ಲೋ ಪಾಶ, ಅವನು ಹೇಳ್ತೀನಿ ಮಂಜ, ಸುಮ್ಕೆರ ನೀನೇನು ಮಾತಾಡ್ಬೇಡ, ಸುಮ್ಮನೆ ಸೈಲೆಂಟ್ ಆಗಿ ಬರ್ರ ಬಾರ ನಮ್ ಜೊತೆಗೆ. ಟೀಕೆ ಲೋಕಂದು ಅಣ್ಣ, ನಮ್ದು ಸೈಲೆಂಟ್ ಆಗಿ ನಿಮ್ದು ಜೊತೆಗೆ ಬರ್ತಾರೆ ಈ ಸ್ಕೂಲ್ದು ಒಳಗೆ. ಲೋ ಲೋಕ, ನನ್ ತಲೆ ಕೆಟ್ಟು ಗೊಬ್ಬರ ಆಗೋದ್ರೊಳಗೆ ಹೋಗೋದ್ ನಡೀರಲ್ಲ. ಏ ಆತಕಂ ಬಾರಲ್ಲ ಮಂಜ, ಅದಕ್ಕೆ ಯಾಕೆ ಕಳ್ಸ ಬಾರ. ಹೇಳ್ಬಿಡಿ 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 ಪಾಶ, ನನ್ನ ತಾಳ್ಮೆ ಪರೀಕ್ಷೆ ಮಾಡೋಣ. ನಂಗೇನ BP rice ಆದ್ರೆ ಹಿಡ್ಕೊಂಡ್ ನಾಲ್ಕೆ ಬಟ್ಟೆ ಒಗ್ದು ವಾಗದು ಜಾಸ್ತಿ ಹಿಂಡ್ ಒಳಗಾಕ್ಬಿಡ್ತೀನಿ. ಟೀಕೆ ಮಂಜಿಂದ ಅಣ್ಣ, ಸಾರಿ ಸಾರಿ, ಚಲ ಚಲ. ಯಪ್ಪ ಲೋ ಲೋಕಿ, ಏನ್ ಸುಳ್ಳು ಹಾಕೈತಲ್ಲ ನೀನೇನಲ್ಲ, ಒಂದ್ ಸ್ವೆಟ್ರು ಟೋಪಿ ಯಾತದು ಇಕ್ಕೊಂಬಂದಿಲ್ಲ. ಏ ಹೋಗಲ್ಲ, ಇದೆಲ್ಲ ಒಂದ್ ಸುಳಿನೇ, ನನಗಿದೆಲ್ಲ ಸುಳಿ ಅನ್ಸೋದೇ ಇಲ್ಲ.
ಓ, ಕರೆಕ್ಟ್ ಕರೆಕ್ಟ್. ನಿಂದು ಮನುಷ್ಯನ್ ಚರ್ಮ ಅಲ್ಲ ಅಲ್ವೇ, ಎಮ್ಮೆ ಚರ್ಮ ನಿಂದು. ಅದಕ್ಕೆ ಯಾತದು ಗೊತ್ತಾಗಲ್ಲ. ನಂದು ಮನುಷ್ಯನ್ ಚರ್ಮ ಕಣಪ್ಪ, ಅದಕ್ಕೆ ನನಗೆ ಸೊಳ್ಳೆ ಆಕೈತಿ. ನನ್ನ ಮಗನೇ, ಸಿಂಹ ನಾನು ಸಿಂಹ, ಲಯನ್ನು ಡಾಗು ಅಂತಾನೆ ಬಿಲ್ಡಪ್ ತಗಂಚಲ್ಲ. ಸಿಂಹ ಯಾವಾಗ ಟೋಪಿ ಕೆಂತೈತ? ಹಾ? ಅರೇ, ಕ್ಯಾ ಪಾಯಿಂಟ್ಗೆ ಹೇಳ್ಬಿಟ್ಟು ಲೋಕಂದು ಅಣ್ಣ ನಿಮ್ದು. ಯಾಕ್ ಬಿಡ್ರಪ್ಪ, ನಿಂದೇ ನಡೀಲಿ. ಯಾಕೋ ಇವತ್ತು ನಾನು ಈ ಬಲಗಡೆಗೆ ಎದ್ದಿಲ್ಲ ಅನ್ನಿಸ್ತೈತಿ. ಬೆಳಗ್ಗಿಂದ ಈ ನನ್ನ ಮಗ ಪಾಶಂದು ಹಿಂಸೆ ಆದ್ರೆ ಈಗ ಲೋಕಂದು. ಲೋ ಮಂಜ, ಅದೆಲ್ಲ ಬಿಡು. ಹಿಂದ್ಗಡೆಗ್ ನೋಡು, ಹೊಸ ಗೆಟಪ್ಪ ಯಾರೋ ಬಂದವ್ರೆ, ಯಾರು ಅಂಬದ್ನ. ಹಾ ಅಕ್ಕ, ಅಮಣಿ ಸ್ವಾಮಿ, ಇದೇನಮಣಿ ಸಂಕ್ರಾಂತಿ ರಜಕ್ಕಿನ್ನ ಮುಂದಾಗೆ ಇನ್ನ ಸಣ್ಣಗಿದ್ದ ಜಡೆ, ಇದೇನ್ ಈ ಪಾಟಿ ಉದ್ದ ಎರಡೆರಡು ಜಡೆ ಹಾಕೊಂಡ್ಬಿಟ್ಟಿದ್ದ? ನಿಮ್ಮ ಅಜ್ಜಿದೇನ ಕಟ್ ಕಿಟ್ ಮಾಡ್ಕೊಂಡು ನಿಂದಕ್ಕೆ ಜಾಯಿಂಟ್ ಮಾಡ್ಕೊಂಡ್ ಬಂದಿದ್ದೇನ ಮಣಿ? ಏ ಮೋಟ್ ಮಂಜ, ಸುಮ್ಕಿರ, ಏನ್ ತಮಾಷೆ ಮಾಡ್ತ? ಎಲ್ಲದಕ್ಕೂ ಒಂದೊಂದು ಲಿಮಿಟ್ ಇರ್ತೈತಿ. ಏನ್ ನನ್ ಜಡೆ ಬಂದೇ ಇರ್ಲಿಲ್ಲ ಮಂಗೆ ಹೇಳ್ತಾನೆ. ಓ, ಇತ್ತು ಕಣೆ ಹೇಳು, ನೀನ್ ನೋಡಿರಕ್ಕಿಲ್ಲ ಅಷ್ಟೇನೆ. ಹೌದೇ, ಇರ್ಬೇಕೇನಮ್ಮ. ಆದ್ರೂನು ಫಸ್ಟ್ ಇದ್ದಿದ್ ಸೋಮಿ ನೆನೆ ಇವಳು ಅನ್ನಿಸ್ತೈತಿ. ಅವಾಗ ಒಳ್ಳೆ ಕೋತಿ ಕೋಳಿ ಜುಟ್ಟು ಹಾಕೊಂಡಂಗ ಹಾಕೊಂಡೊಂದ್ ರಿಬ್ಬನ್ ಹಾಕೊಂಡ್ ಬರೀವೆ. ಈಗ ನೋಡ್ರೆ ಒಳ್ಳೆ ಆ ಕಡೆಗೂ ಈ ಕಡೆಗೂ ಈ ಕೋತಿಗೆ ಎರಡೆರಡು ಬಾಲ ಇರ್ತಾವ ನೋಡು, ಹಂಗಿದ್ದ. ಹಾ, ಇವಕ್ಕೇನ್ ಕಮ್ಮಿ ಇಲ್ಲ ಲೇ ಮೋಟ್ ಮಂಜ. ನನಗೆ ಎರಡು ಬಾಲ ಇರೋ ಕೋತಿ ಅಂತ, ನೀನು ಬಾಲ ಇಲ್ಲದ ಕೋತಿ. ಬೇಕಾದ್ರೆ ಹೇಳು, ನಿನ್ಗೊಂದ್ ಬಾಲ ಕೊಡ್ತೀನಿ. ಮೋಟ್ ನನ್ ಮಗ್ನೆ. ಇದೇನ ಮಣಿ, ನಿನ್ ಸಿಟ್ಟಾದ್ರೆ ಸಾಕು ಬೆಲ್ಲ ಹೊಡಿತೈತಿ ಸ್ಕೂಲಿಂದು. ಸರಿ, ನಡೀರಿ ನಡೀರಿ. ಅಲ್ಲಿ ಜನಗಣಮನ ರಾಷ್ಟ್ರಗೀತೆ ಶುರು ಮಾಡ್ತಾರೆ, ಹೋಗಿ ನಿಂತ್ಕೊಂಬನ ಲೈನಿಗೆ. ಇಲ್ಲಾಂದ್ರೆ ಮೇಷ್ಟ್ರೇನಿಲ್ಲ, ರೋಲ್ ದಂಡೆ ತಕೊಂಡು ಏರಿಕ್ ಬಿಡ್ತಾರೆ. ನಡ್ರಿ ನಡ್ರಿ ನಡ್ರಿ. ಸ್ನೇಹಿತರೆ, ಈ ವಿಡಿಯೋ ಹೆಂಗಿತ್ತು? ಚೆನ್ನಾಗಿದ್ರೆ ಲೈಕ್ ಮಾಡ್ರಿ. ಹೆಂಗನ್ನಿಸ್ತು ಅಂತಾನೆ ಕಮೆಂಟ್ನ ತಿಳಿಸ್ರಿ. ಈ ಪಾಶ ಬೋಲು ತಾಳ್ ತಿಂತಾನಪ್ಪ ನಂದ. ಸೋಮಿ ಹೇರ್ ಸ್ಟೈಲು, ಹೊಸ ಹೇರ್ ಸ್ಟೈಲು ಹೆಂಗೈತೆ ಅಂಬದ್ನ ತಿಳಿಸ್ರಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. sira sogadu ಯೂಟ್ಯೂಬ್ ಚಾನಲ್ ಗೊತ್ತಲ್ಲ? ಹಂಗೇನೆ ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡ್ರಿ, ಸರಿನಾ? ಬೆಲ್ ಹೊಡಿತು, ನಾವು ಪ್ರೇಯರಿಗೆ ಹೋಗ್ಬೇಕು. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ ಟಾಟಾ.